ಸಂಡೇ ಸ್ಪೆಷಲ್ ಇವತ್ತೇನು ಚಿಕನ್ ಇಲ್ಲ, ಮಟನ್ ಇಲ್ಲ, ಏನೂ ಇಲ್ಲ.
ಯಾಕಿಲ್ಲಪ್ಪ ಅಂತ
2 ತಿಂಗಳು ಅವ್ರಿಗೆ ಸಾಕು ಸಾಕಾಗೈತಿ. ಈಗ ನಾಳೆದಿಂದ ಒಬ್ಬರೇ ಇರ್ತಾರೆ, ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ ಫ್ರೆಂಡ್ಸ್. ಅದಕ್ಕೆ ಅವರು ಭಾಳ ಖುಷಿ ಇದ್ದಾರ. ಅದಕ್ಕೆ ಆ ಖುಷಿನಾಗ ಇವತ್ತು ಫಾಸ್ಟಿಂಗ್ನು ಇಟ್ಟಾರ್ರಿ ಅವರು.
ಅಂದರೆ ನಮ್ಮ ಮೋದಿಯವರು ಏನೋ 500 ನೋಟು ಬ್ಯಾನ್ ಮಾಡ್ಬೇಕಂತ ಕಶಿನ ಹೇಳ್ತಾವ್ರಂತ. ನೋಡ್ಬೇಕು ಏನೇನಾಗುತ್ತೆ ಮತ್ತು ಯಾವ್ಯಾವ ಪರಿಸ್ಥಿತಿ ನೋಡಬೇಕು, ಏನಾಗಂತ ನೋಡ್ಬೇಕು friends. Okay, let's go, bye, ಹೋಗೋಣ ನೋಡಿ. ಅವ್ರು ಹೇಳಿದ್ರೆ ನಮ್ಮ ಅಭಿಪ್ರಾಯ ಅಂತೂ ಆ ರೀತಿ ಇಲ್ಲ. ಸೊ ಅವರವರ ಆಲೋಚನೆ. ನಾಳೆಯಿಂದ ಎಲ್ಲ ಸ್ಕೂಲ್ನ ಚಾಲೂ ಆಗುತ್ತದೆ. ಹಾಗಾಗಿ ಏನಪ್ಪ ಇವತ್ತು ಸೊ ಹೊರಗಡೆ ತಿರುಗಾಡಿ ಬರೋಣ. Hi guys, welcome back to my new video. ಎಲ್ಲರೂ ಹೇಗಿದ್ದಾರ? ಚೆನ್ನಾಗಿದ್ದಾರ ಚೆನ್ನಾಗಿದ್ದಾರ ಅನ್ಕೋತೀನಿ. ನಾನು ನಿಮ್ಮ Mallesh Pawar. ಸೊ ವಿಡಿಯೋ ನಾನು ಶಾರ್ಟ್ ವಿಡಿಯೋಗಳೆಲ್ಲ ಮಾಡಿದ್ದೀನಿ, ಬಟ್ ಬ್ಲಾಗ್ ಮಾಡಿರಲಿಲ್ಲ ಭಾಳ ದಿನ ಆಯ್ತು. ಸೊ ಯಾಕಪ್ಪ ಅಂದರೆ ಸ್ವಲ್ಪ ಬಿಜಿ ಇರೋ ಕಾರಣಕ್ಕಾಗಿ ನಾನು ಲಾಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ ಮತ್ತು ನಮ್ಮ ಲೈಫ್ ಸ್ಟೈಲ್ ತೋರ್ಸೋಕ್ಕಾಗಿಲ್ಲ. ಸೊ ಟೈಮ್ ಸಿಕ್ಕಾಗೇನಪ್ಪ ಶಾರ್ಟ್ ವಿಡಿಯೋ ಅಷ್ಟೇ ಮಾಡಿದ್ದೀವಿ. ನೀವೆಲ್ಲ ನೋಡಿದ್ದೀರಿ, ಭಾಳ ಪ್ರೋತ್ಸಾಹ ಕೊಟ್ಟಿರಿ, ಭಾಳ ಯೂಸ್ ಕೂಡ ಬಂದವ. ಸೊ ಹಾಗೇನಪ್ಪ ಅಂದ್ರೆ ನಾನು ಇವತ್ತು ಫ್ರೀ ಇದ್ದೆ ಫ್ರೆಂಡ್ಸ್, ಅದಕ್ಕಾಗಿ ಏನಪ್ಪ ಸೊ ವಿಡಿಯೋ ಮಾಡಮಂತ ಕೇಸಿ ವಿಡಿಯೋ ಮಾಡಕತ್ತೀನಿ. ಸೊ ದಯವಿಟ್ಟು ಯಾರ್ಯಾರು ನೋಡಕತ್ರಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಹಾಗೆ ಯಾರು ಚಾನಲ್ಗೆ ಹೊಸಬ್ರಿದ್ರಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಲೈಕ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡ್ರಿಂದ ಏನಪ್ಪ ನಿಮ್ಮದು ಏನೂ ಹೋಗಲ್ಲ ಅನ್ನೋಕ್ಕೇನಪ್ಪ ಅದೇ ಒಂದು ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ಏನಪ್ಪ ಅಂದರೆ ನಿಮಗೆ ನಾನು ಕೇಳೋದೇನಪ್ಪ ಅಂದರೆ ಯಾರು ಹೊಸಬ್ರು ಇದ್ರಿ ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿರಿ, ಲೈಕ್ ಮಾಡಿ, ಮರಿಬೇಡ್ರಿ ಫ್ರೆಂಡ್ಸ್. ಯಾಕಂದರೆ ನಾನು ವಿಡಿಯೋ ಮಾಡೋದೇನಪ್ಪ ಅಂದರೆ ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತಿರ್ತೀನಿ, ಯಾಕಂದರೆ ಟೈಮ್ ತೊಗೊಂಡು ವಿಡಿಯೋ ಮಾಡ್ತಿರ್ತೀನಿ. ಸೊ ಹಾಗಾಗಿ ಆ ಟೈಮಿಗೆ ಒಂದು ವ್ಯಾಲ್ಯೂ ಸಿಗಬೇಕಪ್ಪ ಅಂದರೆ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟು, ಬೆಂಬಲ ಬಹಳ ಮಹತ್ವ ಕೊಡ್ತದೆ. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ನೋಡಕತ್ತಾರಲ್ಲ ದಯವಿಟ್ಟು ಕೊನೆವರೆಗೂ ನೋಡಿ, ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದೇ ಮರಿಬೇಡಿ friends. So okay, let's go friends. ಇವತ್ತಿನ ವಿಶೇಷ ಬ್ಲಾಗ್ ಮಾಡೋದಕ್ಕೆ ಕಾರಣ ಏನಪ್ಪ ಅಂದರೆ ಇವತ್ತು ಸಂಡೇ ಸ್ಪೆಷಲ್ ಸಂಡೇ. ಸೊ ನಾನು ಇವತ್ತು ಸ್ವಲ್ಪ ಫ್ರೀ ಇದ್ದೇನೆ. ಸೊ ಫ್ರೀ ಏನಪ್ಪ ಅಂದ್ರೆ ಸ್ವಲ್ಪ ನನ್ನ ಬಿಸ್ನೆಸ್
ಸಂಡೇ ಸ್ಪೆಷಲ್ ಇವತ್ತೇನು ಚಿಕನ್ ಇಲ್ಲ, ಮಟನ್ ಇಲ್ಲ, ಏನೂ ಇಲ್ಲ.
ಯಾಕಿಲ್ಲಪ್ಪ ಅಂದರೆ ಇವತ್ತು ನಾವು ಸಂಡೇ ಎಕ್ಸ್ಪ್ರೆಸ್ ನನ್ನ ಹಳೆ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು. ಸಂಡೇ ಏನಪ್ಪ ನಾವೇನೊಂದು ಮಾಡ್ತಿರ್ತೀವಿ, ನಾನ್ ವೆಜ್ ಅದು ಇದು ಅಂತ ಕಷಿ ಮಾಡ್ತಿರ್ತೀವಿ, ನಿಮಗೆಲ್ಲ ನೀವು ನೋಡಿರ್ಬೋದು. ಸೊ ಈ ಸಂಡೇ ಸ್ಪೆಷಲ್ ಯಾಕಪ್ಪ ಅಂದರೆ ಈ ಸಂಡೇ ನಾವು ಎಕ್ಸ್ಪ್ರೆಸ್ಸಲ್ಲಿ ನಾನ್ ವೆಜ್ನ ತಿಂತಾ ಇಲ್ಲ. ಯಾಕೆ ತಿಂತಾ ಇಲ್ಲ ಅಂದರೆ
ನಾವು ಒಂದು 5 ವಾರ, 5 ರವಿವಾರ ವಾರ ಹಿಡ್ದೀವಿ. ಅದಕ್ಕೆ ಏನು ನಾನ್ ವೆಜ್ ತಿನ್ನೋದಿಲ್ಲ, ಏನೂ ಇಲ್ಲ, fasting ಐತಿ ಫ್ರೆಂಡ್ಸು.
fasting ಐತಿ ಫ್ರೆಂಡ್ಸ್. ಯಾಕಪ್ಪ ಅಂದರೆ ಸೊ ವಿಶೇಷವಾಗಿ fasting ಇಟ್ಟಿವಿ. ಸೊ ಹಾಗಾಗಿ ಏನಪ್ಪ ಅಂದರೆ ನಾವು ಇನ್ನು ಮುಂದೆ ನಮ್ಮ fasting ಎಷ್ಟು ದಿನ, ಎಷ್ಟು ತಿಂಗಳು ಇರುತ್ತೆ, ಎಷ್ಟು ಸಮಯ ಇರುತ್ತೆ, ಅಷ್ಟು ಸಮಯ ನಾವು ಭಾನುವಾರ ನಾನ್ ವೆಜ್ನ ಏನಪ್ಪ ಅಂದರೆ ನಾವು ನಾನ್ ವೆಜ್ನ ತಿನ್ನೋದಿಲ್ಲ. ಎಷ್ಟು ದಿನ ನಮ್ಮ fasting ಇರುತ್ತಲ್ಲ ಅಷ್ಟು ದಿನ ಏನಪ್ಪ ನಾವು ನಾನ್ ವೆಜ್ನ ತಿನ್ನೋಂಗಿಲ್ಲ. ಓನ್ಲಿ ಫಾರ್ ಭಾನುವಾರ. ಮಿಕ್ಕಿದ ದಿನ ಏನಪ್ಪ ಅಂತ ತಿಂತೀವಿ. ಯಾಕಂದರೆ ಸಂಡೇ ಮಿಸ್ ಆಗಿದ್ರೆ ಮಿಕ್ಕಿದ ದಿನ ತಿನ್ನಲೇಬೇಕು. ಯಾಕಂದರೆ ತಿನ್ನಲಿಲ್ಲ ಅಂದ್ರೆ ಮತ್ತೆ ಗೊತ್ತಲ್ಲ. ಸೊ ಹಾಗಾಗಿ ನಾವು ಸಂಡೇ ಇವತ್ತು fasting ಐತೆ. ಸೊ ಹೊರಗಡೆ ಹೋಗಿ ಏನಾದರೂ ಉಪವಾಸದ ಏನಾದರೂ ತಿಂದು ಬರೋಣ ಅಂತ ಕಷಿ ಮಾರ್ಕೆಟ್ ಹೊಂಟೀವಿ. ಮತ್ತು ಸ್ವಲ್ಪ ಕೆಲಸ ಕೂಡ ಅದ ಮಾರ್ಕೆಟ್. ಯಾಕಂದರೆ ಈಗೆಲ್ಲ ಸ್ಕೂಲ್ ಚಾಲೂ ಆಗ್ತದ ನಾಳೆ ಇಟ್ಕೊಂಡು. ಸೊ
ಯಾಕಂದ್ರೆ ಫ್ರೆಂಡ್ಸ್ ಇವ್ರು ಭಾಳ ಹ್ಯಾಪಿ ಅದಾರ. ನಾಳೆದಿಂದ ಇವ್ರು ಒಬ್ಬರೇ ಮನ್ಯಾಗ ಇರ್ತಾರ. 2 ತಿಂಗಳು ಅವ್ರಿಗೆ ಸಾಕು ಸಾಕಾಗೈತಿ. ಈಗ ನಾಳೆದಿಂದ ಒಬ್ಬರೇ ಇರ್ತಾರೆ, ನಮ್ಮ ಸ್ಕೂಲ್ ಸ್ಟಾರ್ಟ್ ಆಗ್ತೈತಿ ಫ್ರೆಂಡ್ಸ್. ಅದಕ್ಕೆ ಅವರು ಭಾಳ ಖುಷಿ ಇದ್ದಾರ. ಅದಕ್ಕೆ ಆ ಖುಷಿನಾಗ ಇವತ್ತು ಫಾಸ್ಟಿಂಗ್ನು ಇಟ್ಟಾರ್ರಿ ಅವರು.
ಸೊ ಇದು ನಾನು ಹೇಳ್ತಾ ಇಲ್ಲ, ಅವ್ರ ಅಭಿಪ್ರಾಯದಿಂದ ಅವ್ರು ಹೇಳಕತ್ತಾರ. ಬಟ್ ನಮ್ಮ ಅಭಿಪ್ರಾಯ ಹಾಗಿಲ್ಲ. fasting ಮಾಡೋ ಉದ್ದೇಶನೇ ಬೇರೆ ಅದ. ಸೊ ಅದು ನಾನು ನೆಕ್ಸ್ಟ್ ನಿಮಗೆ ಹೇಳ್ತೀನಿ. ಸೊ ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ರೆ, ನಮ್ಮ ಅಭಿಪ್ರಾಯ ಅಂತೂ ಆ ರೀತಿ ಇಲ್ಲ. ಸೊ ಅವ್ರವ್ರ ಆಲೋಚನೆ. ನಾಳೆಯಿಂದ ಎಲ್ಲ ಸ್ಕೂಲ್ನ ಚಾಲೂ ಆಗುತ್ತದೆ. ಹಾಗಾಗಿ ಏನಪ್ಪ ಇವತ್ತು ಸೊ ಹೊರಗಡೆ ತಿರುಗಾಡಿ ಬರೋಣ ಮತ್ತು ಏನಾರು ಮಟೀರಿಯಲ್ ತೊಗೊಂಬರೋಣ ಅಂತ ಕೃಷಿ ನಾವು ಮಾರ್ಕೆಟ್ ಹೊಂಟಿವಿ ಫ್ರೆಂಡ್ಸ್. ಸೊ ಮಾರ್ಕೆಟು ನಿಮಗೆಲ್ಲ ನೀವು ಆಲ್ಮೋಸ್ಟ್ ಎಲ್ಲ ನನ್ನ ವಿಡಿಯೋಗಳಲ್ಲಿ ಮಾರ್ಕೆಟ್ ನೋಡಿರ್ಬೋದು, ವಿಜಯಪುರ ಮಾರ್ಕೆಟ್ ಹೆಂಗಿರುತ್ತೆ, ಶಸ್ತ್ರ ಮಾರ್ಕೆಟ್ ಅನ್ನೋದು. ಸೊ ಹಾಗೆ ಮತ್ತೊಮ್ಮೆ ಕೂಡ ನಾನಪ್ಪ ಹೋದೆ ಅಂತ ತಿಳ್ಕೊಳ್ರಿ. ಇವಾಗ ನಾನು ಒಂದೊಂದು ತೋರಿಸ್ಕೊಂಡು ಬರ್ತೀನಿ ಫ್ರೆಂಡ್ಸ್, ನೋಡಮಂತ್ರಿ. So okay friends,
comment ಮಾಡಿ ಹೇಳಿ ಫ್ರೆಂಡ್ಸ್, fasting ಮಾಡ್ಬೇಕಾ, ಮಾಡೋದು ಚಲೋ ಇರ್ತೈತಿ ಇಲ್ಲ, ಕಮೆಂಟ್ ಮಾಡಿ ಹೇಳಿ.
fasting ಮಾಡೋದು ಆ್ಯಕ್ಚುಲಿ ಚಲೋ. ಯಾಕಪ್ಪ ಅಂದರೆ ನಂದು ಒಪಿನಿಯನ್ ನಾ ಶೇರ್ ಮಾಡೋದು ಜನರಿಗೆ.
ಇದು ನೀಂದು ಒಪಿನಿಯನ್ ಆತು. ನಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರು ಅದಾರ, ನಮ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಯಾರ.
ಅಲ್ಲ, ನನ್ನ ಒಪಿನಿಯನ್ ಏನಪ್ಪ ಅಂದರೆ fasting ಮಾಡೋದು ಚಲೋ. ಯಾಕೆ fasting ನೀವು ದೇವ್ರ ಹೆಸರು ಮೇಲೆ ಮಾಡ್ಬೋದು, ಇಲ್ಲ ಕ್ಯಾಶುವಲಿ ನಿಮ್ಮ ನಿಮ್ಮ ಅನಿಸಿಕೆ ಪ್ರಕಾರ ಮಾಡ್ಬೋದು. ಯಾಕಂದರೆ ನಾವು ಒಂದು ವಾರದಿಂದ ಏನೋ ತಿಂದಿರ್ತೀವಲ್ಲ, ಕೆಲವೊಬ್ಬರಿಗೆ ಡೈಜೆಷನ್ ಸರಿಯಾಗಿರುತ್ತೆ, ಕೆಲವೊಬ್ಬರಿಗೆ ಡೈಜೆಷನ್ ಸರಿಯಾಗಿರಲ್ಲ. ಸೊ ಈ ಉದ್ದೇಶ ಒಂದಿರುತ್ತೆ. ಸೊ fasting ಮಾಡೋದು ಏನಪ್ಪ ಅಂದ್ರೆ, ಅವತ್ತಿನ ದಿನ ಏನಪ್ಪ ಅಂದ್ರೆ ನಾವು ಏನು ತಿನ್ನಲಿ ತಗೊಳ್ಳಿ, ಅವತ್ತಿನ ದಿನ ಏನಪ್ಪ ಅಂದರೆ ನಮ್ಮದು ಏನು ಭೀ ಏನಪ್ಪ ಡೈಜೆಸ್ಟ್ ಆಗೋದೇ ಇರಲ್ಲ, ಅದನ್ನೇನಪ್ಪ ಅಂದರೆ ಕ್ಲಿಯರ್ ಆಗಿ ಆಗುತ್ತೆ. ಸೊ ಹಾಗಾಗಿ fasting ಮಾಡ್ಬೋದು.
ಓಕೆ ಫ್ರೆಂಡ್ಸ್, ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ, fasting ಮಾಡೋದು ಚಲೋ ಏನು ಇಲ್ಲ, ನಿಮ್ಮ ಅಭಿಪ್ರಾಯ ಹೇಳ್ರಿ.
Okay friends, let's go. Time ಆಗ್ಯದ 2, 2, 2, 1:30 ಆತಂತ ಅನ್ಕೋತೀನಿ. ಟೈಮು ಎಷ್ಟಾಯ್ತು? 1:30 ಆಗ್ಯದ ಫ್ರೆಂಡ್ಸ, ಟೈಮ್ ಆಗ್ಯದ. ಮತ್ತೆ ಮಾರ್ಕೆಟ್ ಹೋಗ್ಬೇಕು. ಮತ್ತು ಇನ್ನೊಂದು ಟಿವಿ ನೋಡ್ತಾ ಇದ್ದೀವಿ. ಟಿವಿಲಿ ಏನಪ್ಪ ಅಂದರೆ ನಮ್ಮ ಮೋದಿಯವರು ಏನೋ 500 ನೋಟು ಬ್ಯಾನ್ ಮಾಡ್ಬೇಕಂತ ಕಶಿನ ಹೇಳ್ತಾವ್ರಂತ. ನೋಡ್ಬೇಕು ಏನೇನಾಗುತ್ತೆ ಮತ್ತು ಯಾವ ಯಾವ ಪರಿಸ್ಥಿತಿ ನೋಡಬೇಕು, ಏನಾಗಂತ ನೋಡ್ಬೇಕು friends. Okay, let's go, bye. ಹೋಗೋಣ ನೋಡಿ. ಮಳೆ ಕಾ ಕಟ್ಲೆಟಿ ಇಲ್ಲ.